ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಕಲರು ಸುಖವಾಗಿ ಬಾಳಲಿ, ಸಕಲ ಸಂಕಟ ನಿಗಲಿ, ಸಕಲರಾಗಿ ಕಲ್ಯಾಣವಾಗಲಿ, ಸಕಲ ದುಃಖವು ಸರಿಯಲಿ. ಇದು ಇಂಚಗಿರಿ ಸಂಪ್ರದಾಯದ ದೃಷ್ಟಿ. ಇಂಚಗಿರಿ ಸಂಪ್ರದಾಯವು ಮನುಷ್ಯನ ಆಂತರಿಕ ಶಾಂತಿ, ಆತ್ಮಜ್ಞಾನ ಮತ್ತು ಶ್ರೇಯಸ್ಸಿಗಾಗಿ ನೆಲೆಸಿದ ಒಂದು ಆಧ್ಯಾತ್ಮಿಕ ಪರಂಪರೆ. ಈ ಶ್ಲೋಕವು ಸಂಪ್ರದಾಯದ ಮಾರ್ಗದರ್ಶಕ ತತ್ವವನ್ನು ಪ್ರತಿನಿಧಿಸುತ್ತದೆ, ಅಂದರೆ ಆತ್ಮಜ್ಞಾನ ಮತ್ತು ಶ್ರೇಯಸ್ಸು. ಎಲ್ಲಾ ಜೀವಿಗಳು ಆಧ್ಯಾತ್ಮಿಕ ಬೆಳವಣಿಗೆ ಮೂಲಕ ಸಂತೋಷವನ್ನು ಅನುಭವಿಸಬೇಕು. ಸಾಮಾಜಿಕ ಹಿತ: ಸಮಾಜದ ಎಲ್ಲಾ ಜನರು ಕಲ್ಯಾಣ ಮತ್ತು ಶಾಂತಿಯ ಜೀವನವನ್ನು ಹೊಂದಬೇಕು. ಸರ್ವ ಜನಾಂಗದ ಶುಭ ಕೋರುವುದು. ದುಃಖ ಮತ್ತು ಸಂಕಟಗಳನ್ನು ನಿವಾರಣೆ ಮಾಡುವ ಮೂಲಕ ಮನುಷ್ಯರು ಆಧ್ಯಾತ್ಮಿಕತೆ ಮತ್ತು ಸಮಗ್ರತೆಗೇರಬೇಕು. ಇಂಚಗಿರಿ ಸಂಪ್ರದಾಯದ ದಾರ್ಶನಿಕ ದೃಷ್ಟಿ: ಧ್ಯಾನ ಮತ್ತು ತತ್ವಜ್ಞಾನದ ಮೂಲಕ ಆತ್ಮಸಾಕ್ಷಾತ್ಕಾರ, ಸಹಜ ಜೀವನ ನಡೆಸಿ ಸಂತೋಷ ಮತ್ತು ಶಾಂತಿಯನ್ನು ಕೋರುವುದು. ಮನುಷ್ಯನ ಹಾಗೂ ಸಮಾಜದ ಸಂಕಷ್ಟಗಳನ್ನು ಪರಿಹರಿಸುವಲ್ಲಿ ಒತ್ತಿ ಕೊಡಮಾಡುವುದು. ಈ ಶ್ಲೋಕವು ಈ ಸಂಪ್ರದಾಯದ ಮೂಲಭೂತ ಉದ್ದೇಶವನ್ನು ಸ್ಪಷ್ಟವಾಗಿ ಬಿಂಬಿಸುತ್ತದೆ.